बोलो भारत माता की। अमर रहे, अमर रहे।
ಖಂಡಿಸುತ್ತೇವೆ, ಖಂಡಿಸುತ್ತೇವೆ, ಖಂಡಿಸುತ್ತೇವೆ. ಪಾಕಿಸ್ತಾನ ಉಗ್ರಗಾಮಿಗಳಿಗೆ, ಭಾರತ ಯಾತ್ರಿಗಳ ಪಾಕಿಸ್ತಾನ ಉಗ್ರಗಾಮಿಗಳಿಗೆ.
ಭಾರತ್ ಮಾತಾ ಕಿ.
ಕಾಶ್ಮೀರ, ಕಾಶ್ಮೀರ.
ನಾವಿವತ್ತು ಕಾಂಗ್ರೆಸ್ ಪಕ್ಷದವರು ಇಲ್ಲಿ ಖಂಡಿತವಾಗ್ಲೂ ರಾಜಕೀಯ ಮಾಡ್ತಾ ಇಲ್ಲ. ಆದ್ರೆ ನಮ್ಮ ದುಃಖವನ್ನು ತೋಡ್ಕೊಳ್ತಾ ಇದೀವಿ ಮಾಧ್ಯಮದ ಮುಖಾಂತರ. ಇವತ್ತು ಮಂಜುನಾಥ್ ರಾವ್ ಅಂತಕ್ಕಂಥವ್ರು ಶಿವಮೊಗ್ಗದವರು, ಇವತ್ತು ಅಮಾಯಕರು, ಇವತ್ತು ಅವರ ಮಗ ಸುಮಾರು 98% ಅನ್ನ ತೆಗೆದುಕೊಂಡು ಆ ಒಂದು ಸಂತೋಷಕ್ಕಾಗಿ ಅವರ ಮನೆಯವರು ಮತ್ತೆ ಅವರು ಕೂಡ ಇವತ್ತೊಂದು ಕಾಶ್ಮೀರಕ್ಕೆ ಟೂರ್ ಹೋಗಿರ್ತಕ್ಕಂಥದ್ದು. ಹಾಗಾಗಿ ಆ ಟೂರ್ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಊಟ ತರಕ್ ಹೋದಾಗ ಬಹಳಷ್ಟು ಜನ, ಸುಮಾರು 27 ಜನ ಅಮಾಯಕರನ್ನ ಕೊಂದಿರ್ತಕ್ಕಂಥದ್ದು ಇವತ್ತು ಖಂಡನೀಯ ಅಂತಕ್ಕಂಥದ್ದು ಕೂಡ. ಇವತ್ತು ರಕ್ತಕ್ಕೆ ಜಾತಿ ಇಲ್ಲ, ಮನುಷ್ಯನಿಗೆ ನಾವೆಲ್ಲ ಕೂಡ ಜಾತಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಜಾತಿ ಹೆಸರು ಮೇಲೆ ಇವರು ಇವತ್ತು ಕೊಂದಿರ್ತಕ್ಕಂಥದ್ದು ಖಂಡನೀಯ. ಹಂಗಂತ ಹೇಳಿದ್ರೆ ಈ ದೇಶದಲ್ಲಿ 140 ಕೋಟಿ ಪಾಪ್ಯುಲೇಷನ್ ಅಲ್ಲಿ ಹಿಂದೂಗಳಿದ್ದಾರೆ, ಮುಸಲ್ಮಾನು, ಪಾರ್ಸಿ, ಜೈನ್, ಸಿಖ್ ಸಮಾಜ, ಕ್ರಿಶ್ಚಿಯನ್ ಎಲ್ಲರೂ ಕೂಡ ಇರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಬಾಳ್ತಕ್ಕಂಥ ಹಕ್ಕು ಈ ದೇಶದಲ್ಲಿದೆ, ಸಮಾನತೆ ಹಕ್ಕು ಇವತ್ತು ದೇಶದಲ್ಲಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಘಟನೆಗೆ ನಾವೆಲ್ಲರೂ ಕೂಡ ಖಂಡಿಸ್ತಿದ್ವಿ ಸಂಪೂರ್ಣ ಕಾಂಗ್ರೆಸ್ನವರು. ಇವತ್ತು ನಾವು ಒಕ್ಕಲೂರಿಂದ ಹೇಳ್ತಾ ಇದೀವಿ, ವೈಫಲ್ಯತೆ ಬಗ್ಗೆ ನಾವು ಮಾತಾಡಕ್ ರೆಡಿ ಇಲ್ಲ, ಆದ್ರೆ ನೀವು ಇದಕ್ಕೆ ತತ್ಕ್ಷಣ ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಕೂಡ ಕೇಂದ್ರ ಸಚಿವರಿಗೆ, ನರೇಂದ್ರ ಮೋದಿ ಅವರಿಗೆ ಹಾಗೂ ಗೃಹ ಸಚಿವರಿಗೆ ಹೇಳ್ತಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ರಾಜಕೀಯ ಮಾಡ್ತಿಲ್ಲ. ನಮ್ಮ ರಾಹುಲ್ ಗಾಂಧಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ, ನಾವು ಟೆರರಿಸ್ಟ್ ವಿಚಾರವಾಗಿ ಹೊಡೆದೋಡಿಸೋ ವಿಚಾರಕ್ಕೆ ನಾವೆಲ್ಲರೂ ಕೂಡ ಒಂದಾಗಿದ್ದೀವಿ ಅಂತಕ್ಕಂಥದ್ದನ್ನು ಕೂಡ ಅವರ ಸಂದೇಶವನ್ನೇ ನಾವು ಕೂಡ ಶಿವಮೊಗ್ಗದಲ್ಲಿ ಹೇಳ್ತಾ ಇದೀವಿ. ಟೆರರಿಸ್ಟ್ ನ ಓಡಿಸೋ ವಿಚಾರಕ್ಕೆ ನಾವೆಲ್ಲರೂ ಕೂಡ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಒಂದಾಗೋಣ, ಇವ್ರನ್ನ ಒಡೆದೋಡ್ಸೋಣ ಅಂತಕ್ಕಂಥ ದೃಷ್ಟಿಯಲ್ಲಿ ಹೇಳ್ತಾ ಅದನ್ನ ನಾನು ಕೂಡ ಕೇಳ್ಪಟ್ಟೆ ಒಂದು ಧರ್ಮನ, ಅದಕ್ಕೋಸ್ಕರ ಹೇಳಿದ್ದು it is a secular country. Kashmir ಎಲ್ಲಿ ಇರ್ತಕ್ಕಂಥದ್ದು, ಕಾಶ್ಮೀರ ಇರ್ತಕ್ಕಂಥದ್ದು ಇವತ್ತು ನಮ್ಮ ಭಾರತ ದೇಶದಲ್ಲಿ ನಮ್ಮ ತುತ್ತ ತುದಿಯ ನಮ್ಮ ಮುಕುಟ ಅದು. ಆ ಮುಕುಟದಲ್ಲಿ ಇರ್ತಕ್ಕಂಥ ಹಿಂದೂಗಳಿಗೆ ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ಪಾಕಿಸ್ತಾನದ ಉಗ್ರಗಾಮಿಗಳು ಹಿಂದೂಗಳಿಗೆ ಯಾಕ್ರಿ ಸ್ವಾಮಿ ಟಾರ್ಗೆಟ್ ಮಾಡ್ತೀರಾ? ಯಾಕಂದ್ರೆ ಬರ್ತಕ್ಕಂಥವ್ರು 90 ಭಾಗ ಹಿಂದೂಗಳಿಂದನೇ ಜೀವನ ಮಾಡ್ತಿರ್ತಕ್ಕಂಥದ್ದು ಕಾಶ್ಮೀರದಲ್ಲಿ. ಇವತ್ತು ಕಾಶ್ಮೀರದಲ್ಲಿರ್ತಕ್ಕಂಥ ಕುದುರೆ ಓಡಿಸೋರಾಗಿರ್ಬೋದು, ಆ ವಾಹನಗಳು ಓಡಿಸೋರಾಗಿರ್ಬೋದು, ಹೋಟೆಲ್ಗಳಾಗಿರ್ಬೋದು, ಪೆಹಲ್ಗಾಮು ಈ ರೀತಿ ಗುಲ್ಮಾರ್ಗು, ಸೋನಮಾರ್ಗು ಹಾಗೂ ಅಲ್ಲಿರ್ತಕ್ಕಂಥ ದಾಲ್ ಲೇಕ್, ಇಲ್ಲಿರ್ತಕ್ಕಂಥ ಎಲ್ಲ ಮುಸಲ್ಮಾನ್ ಬಾಂಧವರಿಗೆ ಏನಾರು ಒಂದು ಕಡೆ ಅಲ್ಲಿ ಏನಾರು ವ್ಯವಹಾರ ವ್ಯಾಪಾರ ಆಗ್ತಿದೆ ಅಂದ್ರೆ 90 ಭಾಗ ಈ ದೇಶದಲ್ಲಿರ್ತಕ್ಕಂಥ ಹಿಂದೂಗಳೇ ವ್ಯಾಪಾರ ಮಾಡ್ತಿರ್ತಕ್ಕಂಥವ್ರು. ಪಾಕಿಸ್ತಾನದವ್ರು ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ದೇಶದಲ್ಲಿ ಸೆಕ್ಯುಲರಿಸಂ ಇದೆ, ಇಲ್ಲಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತ ಎಲ್ಲರೂ ಕೂಡ ಒಂದಾಗಿ ಬಾಳ್ತಾ ಇದೀವಿ. ಆದ್ರೆ ನಿಮ್ಮ ದೇಶದವ್ರು ಬಂದು ಹಿಂದೂಗಳಿಗೆ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ಖಂಡಿತ ಇದು ನಾಚಿಕೆ ಸ್ವಭಾವ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಹೇಳ್ತಾರೆ, ಎಲ್ಲಾ ಹಿಂದೂಗಳು ಕೂಡ ಒಳ್ಳೆಯವ್ರು ಇರ್ತಾರೆ, ಎಲ್ಲಾ ಮುಸಲ್ಮಾನ್ ಬಾಂಧವರು ಕೂಡ ಒಳ್ಳೆಯವ್ರು ಇರ್ತಾರೆ. ನಮ್ಮ ದೇಶದಲ್ಲಿ ಇರ್ತಕ್ಕಂಥವ್ರು ಕೆಟ್ಟವರಿಗೆ ಯಾವಾಗಲೂ ಕೂಡ ಕಠಿಣ ಶಿಕ್ಷೆ ಆಗಲೇಬೇಕು, whether is a Hindu or Musalman or Christian. ಆದ್ರೆ ಈ ದೇಶದಲ್ಲಿ ಬಾಳ್ಬೇಕಾರೆ, ಅಂಬೇಡ್ಕರ್ ಸಂವಿಧಾನದ ಅಡಿ ಬಾಳ್ಬೇಕಾರೆ ನಾವೆಲ್ಲರೂ ಕೂಡ ಒಂದು ಅಂತಕ್ಕಂಥದ್ದು ಕೂಡ ಹಿಂದೂಗಳಿಗೆ ಟಾರ್ಗೆಟ್ ಮಾಡಿದಿರಲ್ಲ. ಇವತ್ತು ಹೊಟ್ಟೆಗೆ ಅನ್ನ ಹಾಕಿದ್ದೆ ಅವ್ರು ಕಣ್ರಿ 90 ಭಾಗ, ಇನ್ನು 10 ಭಾಗ ನಿಮ್ಮವರು ಮುಸಲ್ಮಾನ್ ಬಾಂಧವರಲ್ಲಿ ಬಂದಿರ್ಬೋದು. ಆದ್ರೆ ಅಲ್ಲಿರ್ತಕ್ಕಂಥವ್ರು ವ್ಯವಹಾರ ವ್ಯಾಪಾರ ಮಾಡಿರ್ತಕ್ಕಂಥವ್ರು ಬಹಳಷ್ಟು ಜನಕ್ಕೆ ಅನ್ನ ಹಾಕಿರತಕ್ಕಂಥವ್ರು ಹಿಂದೂಗಳು. ಇಲ್ಲಿರ್ತಕ್ಕಂಥವ್ರು, ಇಲ್ಲಿ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರು ಹಿಂದೂ, ಮುಸಲ್ಮಾನ್, ಕ್ರೈಸ್ತ ಬಾಂಧವರು ಎಲ್ಲರೂ ಕೂಡ ಇವತ್ತು ಖಂಡಿಸ್ತಾ ಇದೀವಿ. ಈ ದೇಶ ಒಂದು ಅಂತಕ್ಕಂಥದ್ದನ್ನು ಭಾವನೆಯಲ್ಲಿ ನೋಡ್ತಾ ಇದೀವಿ. ಹಾಗಾಗಿ ನಾವು ನಮ್ಮ ಇಂಡಿಯನ್ ಆರ್ಮಿಗೆ ಹೇಳಿರ್ತಕ್ಕಂಥದ್ದು, ನಿಮ್ಮೊಂದಿಗೆ ಪಕ್ಷಾತೀತವಾಗಿ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಇತರ ಪಕ್ಷಗಳಾಗಿರ್ಬೋದು, ನಿಮ್ಮೊಂದಿಗೆ ನಾವಿದ್ದೇವೆ. ದಯವಿಟ್ಟು ಆ ಉಗ್ರಗಾಮಿಗಳನ್ನ ಹೊಡೆದೋಡಿಸಿ ಅಂತಕ್ಕಂಥದ್ದು ಕೂಡ ಹೇಳ್ತಾ ಇದೀವಿ.